ಸಾರ ಫಲ್ಗುತಾಂ. ಮಿತ್ರರನ್ನು ನಾವು ಸಂಪಾದಿಸಿಕೊಳ್ಬೇಕು ಜೀವನದಲ್ಲಿ, ತುಂಬ ಮುಖ್ಯ ಅದು. ಮಿತ್ರಾಣಿ ಅರ್ಥಯೇ ದೇವ ಸತಿವಾ ಅಸತಿ ವಾಧನೆ. ನಮ್ಮ ಹತ್ರ ದುಡ್ಡಿರಲಿ ಇಲ್ಲದೇ ಇರಲಿ, ಮಿತ್ರರಂತೂ ಇರಬೇಕು. ದುಡ್ಡಿಲ್ಲದೆ ಇದ್ರೂ ತೊಂದರೆ ಇಲ್ಲ. ದುಡ್ಡಿಲ್ಲದೆ ಇದ್ದಾಗಲೂ ಮಿತ್ರರ ಸಹಾಯದಿಂದ ನಾವು ತುಂಬ ಕಷ್ಟದ ಪರಿಸ್ಥಿತಿಯನ್ನು ಮೀರಿ ಬರ್ಬೋದು. ದುಡ್ಡಿದ್ರೆ ಎಲ್ಲ ಇದೆ, ಆದರೆ ಸಹಾಯಕ್ಕೆ ಯಾರೂ ಇಲ್ಲ ಅಂದರೆ ದುಡ್ಡು ತೊಗೊಂಡು ತಿನ್ಲಿಕ್ಕಾಗುತ್ತಾ? ಹಶುವಾಗುತ್ತೆ. ದುಡ್ಡು ಕೊಟ್ಟರೆ ಬರ್ತಾನೆ ಅಂತಂದರೆ ಅವನು ಹೇಳ್ತಾನೆ, ನನ್ನ ಸಮಸ್ಯೆಯಲ್ಲಿ ನಾನಿದ್ದೇನೆ, ನಿನ್ಗೆ ಯಾಕೆ ಸಹಾಯ ಮಾಡಲಿ ಅಂತ ಅವನು. ಆದರೆ ಮಿತ್ರರಿದ್ದರೆ ಅವನಿಗೆ ಕಷ್ಟ ಇದ್ರೂ ಕೂಡ ಇಲ್ಲ ಇಲ್ಲ ನನ್ನ ಕಷ್ಟಕ್ಕಿಂತ ಇವನ ಸಹಾಯವೇ ಮುಖ್ಯ ಅಂತ ಅಂದ್ಕೊಂಡು ಅವ್ನು ಸಹಾಯಕ್ಕೆ ಬರ್ತಾನೆ. ಇದು ಅನುಭವ ಆದಾಗ ಮಾತ್ರ ಗೊತ್ತಾಗುತ್ತೆ. ಈ ಶಬ್ದದಿಂದ ಹೇಳಿದಾಗ ಮೈತ್ರಿ ಅನ್ನೋದು ಅಲ್ಲ, ನಾನು ಏನು ಹೇಳಿಲ್ಲ.
ನಾನೇನು ಹೇಳಲಿಲ್ಲ.
ಮೈತ್ರಿ ಅಂತ ಅನ್ನೋದು
ಬಟ್ ಅದು ಈ ಕಾಲಕ್ಕೆ ಅಷ್ಟು ಅಪ್ಲಿಕಬಲ್ ಅಲ್ಲ. ಇವಾಗ ದುಡ್ಡಿಂದ ಏನೋ ಮಾಡ್ಬೋದು.
ಏನು ಮಾಡ್ಲಿಕ್ಕಾಗಲ್ಲ. ನಿಮಗೆ ದುಡ್ಡಿನ
ಹೌಸ್ ಕೀಪಿಂಗ್ ಅದು ಎಷ್ಟು ನೀವು ಖರ್ಚು ಮಾಡೋಕೆ ರೆಡಿ ಇದ್ದರೆ ಏನೋ ಮಾಡ್ಬೋದು.
ನಿಮ್ಗೆ ಈಗ ಗೊತ್ತಾಗಲ್ಲ ಅಂತ ನಾನು ಅದಕ್ಕೆ ಹೇಳಿದ್ದು. ನಿಮ್ಮ
ಮೋಸ್ಟ್ಲಿ ಅದು ಆ ಟೈಮಿಗೆ ಮಾತ್ರ.
ಕೊರೋನಾ ಟೈಮಲ್ಲಿ ನೀವು ಎಷ್ಟು ಮಿತ್ರರಾಗಿ ಇದ್ದರೂ ಕೂಡ, ಅಂದರೆ ನಿಮ್ಮ ದುಡ್ಡಿದ್ರೂ ಕೂಡ ನೀವು ಯಾರನ್ನು ಕರ್ಕೊಂಬಂದರೂ ಯಾವ ಕೆಲಸಕ್ಕೂ ಬರ್ತಿರ್ಲಿಲ್ಲ. ಆದರೆ ಜೀವಕ್ಕೆ ಜೀವ ಕೊಡೋ ಗೆಳೆಯ ಇದ್ದರೆ ಏನೂ ಆಗಲ್ಲ ಅಂತ ತೊಗೊಂಡೋಗಿ ಆಸ್ಪತ್ರೆ ಸೇರಿಸಿದವರು ಇದ್ದಾರೆ. ಅಂಥ ಸಮಯದಲ್ಲಿ ಪ್ರಾಣವನ್ನು ರಿಸ್ಕ್ ಇಟ್ಟುಕೊಂಡು ಕೂಡ ಸೇವೆ ಮಾಡೋರು ಇದ್ದಾರೆ. ಆ ಮನುಷ್ಯತ್ವ ಇದ್ದರೆ ಅವ್ನು ಸಹಾಯ ಮಾಡ್ತಾನೆ, ಬಿಟ್ಟರೆ ದುಡ್ಡಿಗೆ ಬಾ ಅಂತಂದರೆ ದುಡ್ಡು ನೀನು ಇಟ್ಕೊ, ದುಡ್ಡಿಂದ ಅಳಿಬೇಡ ಅಂತಾನೆ. ಎಷ್ಟು ಬೇಕಾದ ದುಡ್ಡು ಕೊಟ್ಟರು ಬರಲ್ಲ ಅಂತಾರೆ. ಕೋಟಿ ರೂಪಾಯಿ ಕೊಟ್ಟಾಗಲೂ ಹೆಣ ಸುಡ್ಲಿಕ್ಕೆ ಜನ ಇರಲಿಲ್ಲ ಗೊತ್ತಾ? ಯಾಕಂದರೆ ಯಾರು ನಮ್ಗೆ ಬರುತ್ತೆ ಅನ್ನೋ ಭಯ. ದುಡ್ಡು ಕೆಲವು ಕಾಲ ಕೆಲಸ ಮಾಡುತ್ತೆ, ನಾನು ಇಲ್ಲ ಅಂತ ಹೇಳಲ್ಲ. ಅದು ಅವನಿಗೂ ಅವಶ್ಯಕತೆ ಇದ್ದಾಗ ಮಾತ್ರ ಆಗುತ್ತೆ. ಅವನ ಅವಶ್ಯಕತೆ ದುಡ್ಡಿಗಿಂತ ಜಾಸ್ತಿ ಇದ್ದಾಗ ಮೈತ್ರಿಯೇ ಸಹಾಯಕ್ಕೆ ಬರುವುದು ಹೊರತು ಸಾರ್ವಕಾಲಿಕವಾಗಿ ನಮಗೆ ಉಪಯೋಗಕ್ಕೆ ಬೀಳುವುದು ತತ್ಕಾಲದಲ್ಲಿ ದುಡ್ಡು ಕೆಲಸ ಮಾಡುತ್ತೆ. ತಕ್ಷಣಕ್ಕೆ ಒಂದು ದಿವಸಕ್ಕಾಗುತ್ತೆ, 2 ದಿವಸಕ್ಕಾಗುತ್ತೆ, 10 ದಿವಸಕ್ಕಾಗುತ್ತೆ, 2 ತಿಂಗಳಿಗೂ ಆಗ್ಬೋದು. ಆದರೆ ಅದು ಮೀರಿ ಮತ್ತು ನಮಗೆ ದುಡ್ಡು ಅಂದರೆ ನಾವು ಇನ್ನೊಂದು ಕಡೆಯಿಂದ ದುಡಿಬೇಕು. ಅದೇನು ಅಂಗಡಿಯಿಂದ ಕೆಜಿಗಟ್ಟಲೆ ಅವಲಕ್ಕಿ ತಂದಾಗಂತೂ ತರಲಿಕ್ಕಾಗಲ್ಲ, ಅಥವಾ ಮರದಲ್ಲಿ ಎಲ್ಲೂ ಬಿಡಲ್ಲ, ದುಡಿಬೇಕು. ಅದಕ್ಕೆ ದುಡಿಯುವಾಗ ನಾವು ಆ ಕ್ಷೇತ್ರದಲ್ಲಿ ಮೈತ್ರಿಯಿಂದ ಇದ್ದರೆ ಮಾತ್ರ ಆ ದುಡಿಮೆಯನ್ನು ಸಂಪಾದಿಸ್ಬೋದು. ಅಲ್ಲಿ ನಾವು ದುಡ್ಡಿಂದ ಏನು ಬೇಕಾದರೂ ಸಾಧಿಸ್ತೇವೆ ಅಂತ ಹೋದರೆ ಏನು ಮಾಡಲಿಕ್ಕಿಲ್ಲ ಅಂತ ದೂರ ಆಗುತ್ತೆ. ಅದು ಪರಿಸ್ಥಿತಿ ನಮಗೆ ಅಂತ ಆತ್ಮೀಯರಿದ್ದಾಗ ಅದು ಅರ್ಥ ಆಗುತ್ತೆ. ಅಂದರೆ ಆತ್ಮೀಯರನ್ನು ಉಳಿಸ್ಕೋಬೇಕು, ಮೊದಲಿಂದ ಉಳಿಸ್ಕೋಬೇಕು.
ದುಡ್ಡಿದ್ರೆ ದೂರದ ಕುಟುಂಬ
ಒಂದು ದಿವಸಕ್ಕೆ ನೀನೀಗ ಆತ್ಮೀಯ ಅಂತ ನಾನು ಇವತ್ತು ಹೇಳ್ತೇನೆ ಅಂದ್ರೆ ಆಗಲ್ಲ.
ಅಲ್ಲ ಅಲ್ಲ, ಅದು ಜನರಲಾಗಿ ಹೇಳ್ತಾರಲ್ವ, ದುಡ್ಡಿದ್ರೆ ಫಾರ್ ರಿಲೇಷನ್ ಅವರು ಬಂದು ಮಾತಾಡಿಸ್ತಾರೆ, ದುಡ್ಡಿಲ್ಲ ಅಂದರೆ ಹತ್ರದವ್ರೂ.
ಮಾತಾಡಿಸಿದ್ದು ನಿಮ್ಮನ್ನಲ್ಲ, ದುಡ್ಡನ್ನ.
ಅದೇ, that's what, only if you have money you are recognized or else you don't exist also.
ಅದು ಮಾತಾಡಿಸಿದ್ದೇ ಅಲ್ಲ, ಅದು ಅದು ಹೌದು, ಅದು ನಿಮ್ಮನ್ನು ಮಾತಾಡಿಸಿದ್ದೇ ಅಲ್ಲ. ನಮ್ಮ ಸ್ವಾಮಿಗಳು ಯಾವಾಗಲೂ ಒಂದು ಕತೆ ಹೇಳ್ತಿದ್ರು. ಒಬ್ಬ ಶ್ರೀಮಂತ ಇದ್ದ.
ಆ ಥರ ಜನ ಸಿಗಲ್ಲ.
ಆ ಶ್ರೀಮಂತ ಎಲ್ಲರೂ ಬಂದು ಅವನಿಗೆ ನಮಸ್ಕಾರ ಮಾಡ್ತಿದ್ರು. ಅವನು ಹೀಗೆ ನಮಸ್ಕಾರ ತಗೊಂಡು ನಾನು ಪಾಕೆಟಲ್ಲಿ ಹಾಕ್ತಿದ್ದ ತೆಗೆದು. ಎಲ್ರಿಗೂ ಆಶ್ಚರ್ಯ, ಒಬ್ಬನಿಗಂತೂ ಭಾರಿ ಕುತೂಹಲ. ಎಲ್ಲ ಆದಮೇಲೆ ವಾಪಸ್ಸು ಅವನ ಮನೆಗೆ ಹೋಗ್ತಾ ಇವನು ಅವನು ಹಿಂಬಾಲಿಸ್ಕೊಂಡು ಹೋದ. ಏನು ಮಾಡ್ತಾನೆ ಹಿಂಬಾಲಿಸ್ಕೊಂಡು ಅವನು ಹಿತ್ತಲ ಬಾಗಿಲ ಹತ್ರ ಹೋಗಿ ಒಳಗೆ ಕಿಟಕಿಯಲ್ಲಿ ಕಾಣಿಸ್ತಿತ್ತು ಅವನು ಒಳಗೆ ಹೋದಿದ್ದೆಲ್ಲ. ನೋಡಿದ್ರೆ ಒಂದು ಒಳಗೆ ಹೋದ, ತಿಜೋರಿ ತೆಗೆದ. ತಿಜೋರಿ ತೆಗೆದು ತುಜೋರಿಗೆ ನಮಸ್ಕಾರ ಮಾಡಿ ಕಿಸೆಯಲ್ಲೆದ್ದ ಹೀಗೆ ನಮಸ್ಕಾರ ಎಲ್ಲ ತೆಗೆದು, ನೀನು ನನ್ನ ಹತ್ರ ಇದ್ದಿ ಅನ್ನೋದಕ್ಕೋಸ್ಕರ ನಂಗೆ ಹೀಗೆ ನಮಸ್ಕಾರ ಕೊಡ್ತಾರೆ, ನೀನಿಲ್ಲ ಅಂದರೆ ನನ್ನಲ್ಲೆಲ್ಲ ಕೆಟ್ಟ ಬಟ್ಟೆಯಲ್ಲಿ ಇದ್ದಿ ಅಂತ ಅನ್ನೋ ಒಂದೇ ಕಾರಣಕ್ಕೆ ಹೊರಗೆ ಹಟ್ಟಿ ಬಿಡ್ತಾರೆ. ಅದಕ್ಕೆ ನಮಸ್ಕಾರ ಅಂತ ಯಾರು ಕೊಡೋದಿದ್ರು ಅದು ನಮಗೆ ಕೊಡೋದಲ್ಲ, ಅದು ನಮ್ಮಲ್ಲಿರುವ ದುಡ್ಡಿಗೆ ಕೊಡೋದು.
That's reality.
ಆದರೆ ಅದೇ ಗುಣವಂತಿಕೆ ಇದ್ದರೆ ದುಡ್ಡಿಲ್ಲ ಅಂದಾಗಲೂ ನಮ್ಮನ್ನು ಅಷ್ಟೇ ವಿಚಾರಿಸಿ ಮರ್ಯಾದೆಯಿಂದ ನಮ್ಮಿಂದ ಹಾಗೆ ಕೃತಜ್ಞರು ಇರ್ತಾರೆ, ನಾನಿಲ್ಲ ಅಂತ ಹೇಳಲ್ಲ, ಸಹಾಯ ತಗೊಂಡು ಕೈ ಕೊಡೋರು ಇರ್ತಾರೆ. ಆದರೆ ಪ್ರಾಮಾಣಿಕವಾಗಿ ಸಹಾಯ ಮಾಡಿದ್ದು ಹೌದಾದರೆ ಆ ಸಮಯಕ್ಕೆ ಒಬ್ಬನಿಂದ ಉಪಕಾರ ಬರುತ್ತೆ ನಮಗೆ. ಅವನಿಗೆ ದುಡ್ಡೇ ಕೊಡಲಿಲ್ಲ ಅಂದರೂ ಅವನು ನಮ್ಮನ್ನು ಎಲ್ಲಿಂದ ಎಲ್ಲಿಗೆ ಬೇಕಾದರೂ ಮುಟ್ಟಿಸ್ತಾನೆ. ನಮ್ಮ ನಿರೀಕ್ಷೆನೇ ಇರಲ್ಲ. ಆ ಕಾಡಿನ ಮಧ್ಯದಲ್ಲಿ ಒಬ್ಬ ಕಾರ್ ತಗೊಂಡ್ಬರ್ತಾನೆ. ಏನಾಗಿದೆ? ಕಾರ್ ಹಾಳಾಗಿದೆ ಸರ್, ಬನ್ನಿ ಸರ್ ನಮ್ಮದ್ರಲ್ಲಿ ಕೂತ್ಕೊಂಡು ಹೋಗಿ. ನಂಗಾಗಿದೆ ಆಗ ಅನುಭವ. ಎಲ್ಲೋ ರಸ್ತೆಯಲ್ಲಿ ಮಧ್ಯದಲ್ಲಿದ್ದೀವಿ, ಅಲ್ಲಿ ಏನು ಯಾರಿಂದಲೂ ಯಾವ ಉಪಕಾರವನ್ನು ಫೋನ್ ಹೋಗಲ್ಲ ಯಾರಿಗೂ, ಫೋನ್ ಡೆಡ್ಡು. ಅಲ್ಲಿ ಪಕ್ಕದಲ್ಲಿ ಮನೆಗೇನೇ ಇಲ್ಲ, ಕಾಡು. ಅವನು ಪುಣ್ಯಾತ್ಮ ಬೆಳಿಗ್ಗೆ ಹೋಗ್ಬೇಕಾದವನು ರಾತ್ರಿ ಹೊರಟ್ಬಿಟ್ಟಿದ್ದಾನೆ, ನಮಗೋಸ್ಕರ ಹೊರಟಿದ್ದು, ಇನ್ನೇನು ಕಾರಣ ಇಲ್ಲ. ನಮ್ಮನ್ನು ಕರ್ಕೊಂಡು ಮತ್ತೆ ಅವನು ಯಾರು ಹೇಳಿ ಆ ಕಾರ್ ರಿಪೇರಿ ಮಾಡಿಸಿ ಮತ್ತೆ ಬಂತು ಮರುದಿವಸ ಬೆಳಿಗ್ಗೆ. ಇಂಥದ್ದು ಎಷ್ಟೋ ಸಲ ಆಗಿದೆ, ಒಂದೆರಡು ಸಲ ಅಲ್ಲ. ನಮಗೆ ಈ ವ್ಯಕ್ತಿ ಯಾರು ಅಂತಲೂ ಗೊತ್ತಿರಲ್ಲ. ಕೆಲವೊಂದು ಸರ್ತಿ ನಮ್ಮನ್ನೆಲ್ಲೋ ಬೇರೆ ಕಡೆ ನೋಡಿರ್ತಾರೆ, ನಾವು ಅವರನ್ನು ನೋಡಿಲ್ಲ. ಹಾಗಲ್ಲ, ನೋಡೇ ಇಲ್ಲ, ಗೊತ್ತೂ ಇಲ್ಲ. ಅಯ್ಯೋ ನಿಮಗೆ ಹೀಗಾಯ್ತಾ? ಇನ್ನೂ ಒಂದೊಂದು ಸಲ ಅಂತೂ ಇನ್ನೂ ವಿಚಿತ್ರ, ಸಹಾಯ ಮಾಡಿದವನು ಯಾರು ಅಂತಾನೆ ಗೊತ್ತಾಗಿಲ್ಲ. ಕೆಲವೊಂದು ಸಲ ಸಿಗುದೇ ಇಲ್ಲ ಆಮೇಲೆ ಆ ವ್ಯಕ್ತಿ. ನಮ್ಮ ಯಾರೋ ಒಬ್ರು ಪರಿಚಯದೊಬ್ರು ಹಾಗೆ ಹೇಳಿದ್ರು, ಹುಬ್ಬಳ್ಳಿಯಿಂದ ಅವರು ಮಂತ್ರಾಲಯಕ್ಕೆ ಹೋಗಿ ಮಂತ್ರಾಲಯದಲ್ಲಿ ಇಡೀ ಬ್ಯಾಗ್ ಕಳೆದೋಯ್ತು. ಇಡೀ ಕುಟುಂಬದ ಅಷ್ಟೂ ಬ್ಯಾಗನ್ನು ಅವ್ರು ಹೀಗೆ ಯೋಚಿಸಿ, ಅದರಲ್ಲಿ ಮುಖ್ಯವಾದ ಬ್ಯಾಗು ಅವರು ದುಡ್ಡಿದ್ದಿದ್ದು, ಎಲ್ಲರ ಬರೋ ಟಿಕೆಟ್, ದೇವಸ್ಥಾನಕ್ಕೆ ಸೇವೆ ಟಿಕೆಟ್, ರೂಮಿನ ಟಿಕೆಟು, ಅವ್ರು ಏನೇನಿತ್ತು ಒಂದು ಬ್ಯಾಗಲ್ಲಿ ಇತ್ತಲ್ಲ ಆ ಬ್ಯಾಗ್ ಹೋಗ್ಬಿಟ್ರು. ಅಲ್ಲೇ ನಿಂತಿದ್ದಾರೆ, ಏನು ಮಾಡ್ಲಿಕ್ಕಿಲ್ಲ, ಇಲ್ಲಿದ ಅಡ್ರೆಸ್ ಗೊತ್ತಿಲ್ಲ, ಹೋಗ್ಬೇಕು ಎಲ್ಲಿಗೆ ಅಂತ, ದುಡ್ಡಿಲ್ಲ, ಕಾರ್ಡ್ಗಳೆಲ್ಲ ಇರೋ ಜಾಗ ಟೈಮ್ ಅಲ್ಲ ಅದು. ಅಥವಾ ಫೋನ್ ಮಾಡಿ ಇನ್ನೊಬ್ರಿಗೆ ಹೇಳೋಣ ಅಂದರೆ ಫೋನ್ ಇರೋ ಟೈಮು ಅಲ್ಲ ಅದು. ಒಬ್ಬ ಅಜ್ಜ ಬಂದರು, ನಿಮಗೆ ಮಂತ್ರಾಲಯಕ್ಕೆ ಹೋಗ್ಬೇಕಲ್ಲ, ಹೌದು. ಇವ್ರು ಕೇಳಲೂ ಇಲ್ಲ ಯಾರು ನೀವು ಏನು ಅಂತ. ಅವ್ರಿಗೆ ಆಗ ಗಾಬರಿ ಆಗ್ಬಿಡಿ ಆಯ್ತು. ಅವರೇ 2,500 ರೂಪಾಯಿ 3,000 ಕೊಟ್ಟು ಅಲ್ಲಿ ಹೋಗಿ ಇಂಥ ಜಾಗದಲ್ಲಿ ನಿಮ್ಗೆ ರೂಮಿನ ವ್ಯವಸ್ಥೆ ಇದೆ, ದೇವ್ರ ಸೇವೆ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಹೋಗಿ ಅಂತ. ಇವ್ರು ಯಾರು ಅಂತ ಒಮ್ಮೆ ಕೇಳಿದರೆ ಅವ್ರು ನಾನು ಇಂಥ ಜಾಗದಲ್ಲಿ ಇರ್ತೇನೆ ಅಂತ ಒಂದು ಯಾವುದೋ ಪ್ಲೇಸ್ ಹೇಳಿದ್ದಾರೆ ಮಠದೊಳಗೆ. ಸರಿ, ಇವರೆಲ್ಲ ಆಯಿತು. ಆಮೇಲೆ ನೆನಪಾಯ್ತು ಅವರಿಗೆ, ಸಹಾಯ ಮಾಡಿದ ಅವ್ರಿಗೆ ವಾಪಸ್ ದುಡ್ಡು ಕೊಟ್ಟು ಹೋಗಬೇಕು. ಅವ್ರೊಂದು ಪ್ಲೇಸ್ ಹೇಳಿದ್ರಲ್ಲ, ಆ ಪ್ಲೇಸ್ ಹೇಳಿದ ಜಾಗಕ್ಕೆ ಹೋದರೆ ಅಲ್ಲಿ ಯಾರೂ ಇಲ್ಲ. ಇಡೀ ಮಠದವ್ರ ಹತ್ರ ಯಾರ ಹತ್ರ ಕೇಳಿದ್ರು ಅದು ವೃಂದಾವನದ ಪಕ್ಕದ ಜಾಗ, ವೃಂದಾವನದ ಪಕ್ಕದಲ್ಲಿ ಏನೋ ಗಂಧ ತೈತೇನೆ ಏನೋ ಹೇಳ್ಬಿಟ್ಟಿದ್ದಾರೆ. ನೋಡಿದ್ರೆ ಅಂಥ ಒಬ್ಬ ವ್ಯಕ್ತಿನೇ ಇಲ್ಲ, ಯಾರು ಅಂತ ಅವರಿಗೂ ಇವತ್ತಿಗೂ ಆಶ್ಚರ್ಯ. ರಾಯರೇ ಬಂದು ಅವರಿಗೆ ಆ ಟೈಮಿಗೆ ಬಂದು ಕೊಟ್ಟು ಹೋಗಿದ್ದು, ಸಹಾಯ ಮಾಡಿದ್ದು ಅಂತ ಅವರು ಅಂದರೆ ಅವ್ರಿಗೆ ಹಾಗೆ ಕನ್ಫರ್ಮು. ಈಗ ನಾವು ಬೇರೆಯವ್ರ ಹತ್ರ ಹೇಳುವಾಗ ಅವ್ರ ತಲೆಯಲ್ಲಿ ಯಾರೋ ಅಕಸ್ಮಾತ್ ಕೊಟ್ಟೋಗಿರ್ಬೋದು ಅಂತ ಅನಿಸಿದ್ರೆ, ಆದರೆ ಅವ್ರಿಗೆ ಹಾಗೆ ಇಲ್ಲ ಅಂದರೆ ನಮ್ಮ ಬಗ್ಗೆ ಏನೂ ಗೊತ್ತಿಲ್ಲದ ಒಬ್ಬ ವ್ಯಕ್ತಿ, ಅಜ್ಜ ನಮಗೊಂದು 3,000 4,000 ವಾಪಸ್ ಹೋಗೋ ಟಿಕೆಟಿಗೆ ಬೇಕಾದಷ್ಟು ದುಡ್ಡು, ಅಲ್ಲಿ ಉಳ್ಕೊಳ್ಳಿಕ್ಕೆ ಬೇಕಾದಷ್ಟು ದುಡ್ಡು, ಸೇವೆ ಮಾಡ್ಲಿಕ್ಕೆ ಬೇಕಾದಷ್ಟು ದುಡ್ಡು ಎಲ್ಲ ಕೊಟ್ಟು ಹೋಗಿದ್ದಾರೆ.
ಹೌದು,
ಕೊನೆಗೆ ಅಲ್ಲೇ ಹುಂಡಿಗೆ ಹಾಕಿ ತಾವು ಇನ್ನೊಂದ್ಸಲ ಬಂದಾಗ ಕೊಡ್ತೇನೆ ಅಂತ ಹೇಳಿ ಒಂದಿಷ್ಟು ಹಾಕಿ ಮತ್ತು ವಾಪಸ್ ಬಂದಮೇಲೆ ಇನ್ನೊಂದ್ಸಲ ಹೋಗಿ ಹಾಕಿ ಬಂದ್ರಂತೆ. ಪರಿಮಳ ಚಾನೆಲ್ನಲ್ಲಿದ್ದಾಗ ಒಂದ್ಸಲ ಅಲ್ಲಿ ಯಾರ್ದೋ ಒಬ್ಬರು ಇಂಟರ್ವ್ಯೂ ಮಾಡ್ತಿದ್ರು. ಆ ಮನುಷ್ಯನಿಗೆ ಮೈಯೆಲ್ಲ ಕುಷ್ಠ, ಕುಷ್ಠ ಅಂದರೆ ಇದೆಲ್ಲ ಬೆರಳು ಕೊಳೆತು ಬಿದ್ದೋಗೋ ಸ್ಥಿತಿಗೆ, ಗ್ಯಾಂಗ್ರಿ ಥರನೇ ಎಲ್ಲ ಕೊಳೆತು, ಮೈಯೆಲ್ಲ ಕೊಳೆತು ಹೋಗ್ಬಿಡ್ತೇವೆ.
ತುಂಬ ಗ್ಯಾಂಗ್ರೀನ್ ಥರ.
ಕಂಬಳಿ ಹೊತ್ಕೊಂಡಿದ್ದಾರೆ, ಅದು ವಾಸನೆ. ತಿಂಗಳಾನುಗಟ್ಟಲೆ ರಾಯಚೂರಿಂದ ಬಂದವರು 48 ದಿವಸ ಸೇವೆ ಮಾಡು ಅಂತ ಹೇಳಿದ್ದಾರೆ. ಸೇವೆ ಮಾಡಿದ್ದಾರೆ, ದುಡ್ಡೇ ಇಲ್ಲ ಆ ಮನುಷ್ಯನ ಹತ್ರ, 1 ರೂಪಾಯಿ ಇಲ್ಲ, ಪೈಸೆ ಇಲ್ಲ. ಬರೀ ಅಲ್ಲಿ ಕೊಟ್ಟ ಪ್ರಸಾದ ತಗೊಳ್ತಿದ್ರು, ಹಾಗೆ ಅದೇ ಹೊತ್ಕೊಂಡು ಮಲ್ಕೊಳ್ತಿದ್ರು. ಒಂದು ಕನಸು ಹಿಂದಿನ ದಿವಸ, ನೀನು 48 ದಿವಸ ಆಗ್ತಾ ಬಂತು, ನೀನು ನಾಳೆ ದೇವರಿಗೆ ಏನಾದರೂ ಕೊಟ್ಟು ಹೋಗಬೇಕು. ಸರಿ, ಏನು ಕೊಡಬೇಕು, ನನ್ನ ಹತ್ರ ಎಂಥದ್ದು ಇಲ್ಲ ಕೊಡಲಿಕ್ಕೆ. ದೇವರಿಗೆ ನಮಸ್ಕಾರ ಮಾಡಿ ಪ್ರದಕ್ಷಿಣೆ ಅವತ್ತು ಸಲ 10 ಜಾಸ್ತಿ ಹಾಕಿ ಇನ್ನೇನು ಕೊಡೋದು ನಾನು ಅಂತ ಅವತ್ತೆಲ್ಲ ಮುಗಿಸಿ ಮರುದಿವಸ ಬೆಳಿಗ್ಗೆ ಹೊರಡುದು ಮತ್ತೆ ಕನಸು, ನೀನು ನಂಗೇನು ಕೊಟ್ಟೇ ಇಲ್ಲ, ಏನು ಕೊಡ್ಬೇಕು ಸ್ವಾಮಿ? ಅವನು ಅಲ್ಲಿ ತನಕನೂ ಮೈ ಮೇಲಿದ್ದು ಹೊದಿಕೆ ತೆಗ್ದೇ ಇಲ್ಲ, ಅವನಿಗೆ ಧೈರ್ಯ ಇಲ್ಲ, ಭಯ, ಅದನ್ನು ತನ್ನ ಮೈ ನೋಡಲಿಕ್ಕೆ ಭಯ. ನಿನ್ನ ಹೊದಿಕೆ ಕೊಟ್ಟೋಗು ದೇವರಿಗೆ ಅಂತ. ಅವನು ಯಾವಾಗ ಹೊದಿಕೆ, ಅವನಿಗೆ ತಲೆಯಲ್ಲಿಲ್ಲ, ಹೊದಿಕೆ ಕೊಡ್ತೇನೆ ಅಂತ ಸಂಕಲ್ಪ ಮಾಡಿ ಬೆಳಿಗ್ಗೆ ಎದ್ದು ಹೊದಿಕೆ ಕೊಡ್ಲಿಕ್ಕೆ ಅಂತ ಹೋಗಿದ್ದಾನೆ. ಅಂದ್ರೆ ಅದನ್ನ ನದಿಯಲ್ಲಿ ಬಿಟ್ಬಿಡು ಅಂತ ಹೇಳಿದ್ದಾರೆ. ಅವನು ನದಿಯಲ್ಲಿ ಬಿಡ್ತಾನೆ, ಮೈಯಲ್ಲಿದ್ದ ಕುಷ್ಠ ಒಂದು ಅಂಶ ಇಲ್ಲ. ಅಷ್ಟು ದಿವಸದಿಂದ ಒದ್ದಾಡ್ತಾ ಇದ್ದವನು, ಅವನಿಗೆ ಒಳಗಿನಿಂದ ಆ ಒಂದು ಗುರುಗಳ ಮಾತು ಕೇಳಿಸ್ಕೊಂಡು, ಆಯ್ತು ನನ್ನ ಹತ್ರ ಇರುವುದು ಅದೊಂದೇ ಅಂತ ಹೇಳಿದಕ್ಕೆ ಸರಿ ಅದನ್ನೇ ಕೊಡು, ನಾನು ಅದನ್ನೇ ತಗೋತೇನೆ ಅಂತ ಅವನ ಮೈಯಿಂದ ಕುಷ್ಠ ಸಮೇತ ಆ ಬಟ್ಟೆ ತೆಗೆದು ಬಿಸಾಕೋ ಹಾಗೆ ಮಾಡಿ ಅವನ ಅನುಗ್ರಹ ಮಾಡಿದ್ರು ಅಂತ ಅವನೇ ಹೇಳಿದ ಇಂಟರ್ವ್ಯೂ ಅಲ್ಲಿ ಒಬ್ಬ ವ್ಯಕ್ತಿ. ಅಂದರೆ ಇಂಥದ್ದು ಬೇಕಾದಷ್ಟು ನಮ್ಮ ಕಣ್ಣಿಗೆ ಅನಾಯಾಸವಾಗಿ ಸಹಾಯ ಆಗುವುದನ್ನು ನಾವು ನೋಡ್ತೇವೆ. ದುಡ್ಡಿನಿಂದ ಸಹಾಯ, ದೇವತೆಗಳು ಯಾರು ಕೂಡ ನಾವು ದುಡ್ಡು ಕೊಟ್ಟು ಸಹಾಯ ಮಾಡಿಸ್ಕೋತೀವಿ ಅಂದರೆ ನೀನು ಕೊಟ್ಟರೆ ಲಂಚ ಅದು ನಿನಗೆ.
ಹೌದು,
ನಮ್ಮ ಹತ್ರ ಇರೋದು ಭಕ್ತಿಗೆ ಮಾತ್ರ ಜಾಗ ಹೊರತು, ವಿಶ್ವಾಸಕ್ಕೆ ಮಾತ್ರ ಜಾಗ ಹೊರತು, ಈ ನೀವು ಜನರ ಹತ್ರ ತೋರಿಸುವ ಲಾಬಿಯನ್ನು ನಮ್ಮ ಹತ್ರ ಮಾಡ್ಲಿಕ್ಕೆ ಬರಬೇಡಿ ಅಂತ ಬೇಕಾದ್ರೆ ಇನ್ನೊಂದು ಎರಡು ಜಾಸ್ತಿ ಚಡಿ ಏಟು ಕೊಡಿಸಿ ಕಳಿಸ್ತಾರೆ.
ಕರೆಕ್ಟ್.
ನಮ್ಮ ಹತ್ರ ವ್ಯಾಪಾರ ಮಾಡ್ತೀಯ ಬಾ ಮಗನೇ, ಹಿಂಗೆ ಎರಡು ಏಟು ಕೊಡ್ತೇನೆ ಅಂತ.
ಆದ್ರಿಂದಾಗಿ ಸುಕೃತಾಹ ಕೃತಾರ್ಥಾಶ್ಚ ಮಿತ್ರಾಣಾಂ ನ ಭವಂತಿಯೇ. ಹಾ ಸರಿ, ಅರ್ಥಯೇ ದೇವ ಮಿತ್ರಾಣಿ ಸತಿವಾ ಅಸತಿ ಧನೆ. ದುಡ್ಡಿರ್ಲಿ ಬಿಡ್ಲಿ, ಒಳ್ಳೆ ಗೆಳೆಯರನ್ನಿಟ್ಕೊ. ದುಡ್ಡು ಬಂದ್ರು ಹೋದ್ರು ಅದು ಬಂದು ಹೋಗುವ ವ್ಯವಸ್ಥೆ. ಆದರೆ ಒಳ್ಳೆತನದಿಂದ ನಾವು ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ದುಂಟಲ್ವ, ಅವ್ರು ಸಹಾಯ ಮಾಡಲಿಲ್ಲ ಕಾಯ್ಬೇಡ ನೀನು ಒಳ್ಳೆತನ ತೋರಿಸಿ ಅವರಿಗೆ ಮೈತ್ರಿಯಿಂದ ಸಹಾಯ ಮಾಡು, ಅದರ ಪ್ರತಿಯಾದ ಪ್ರತಿಫಲ ನಿನಗೆ ಬಂದೇ ಬರುತ್ತೆ. ನಾನರ್ಥಯನ್ ಪ್ರಜಾನಾತಿ ಮಿತ್ರಾಣಾಂ ಸಾರ ಫಲ್ಗುತ. ಮತ್ತೆ ಅಂತಹ ಮಿತ್ರರ ಹತ್ರ ಸಾಧ್ಯ ಆದಾಗ, ಅಗತ್ಯ ಇದ್ದಾಗ ಸೇವೆ ತಗೋ, ಅಂದ್ರೆ ಸಹಾಯ ಕೇಳು. ನಿಂಗೆ ಸಹಾಯ ಬೇಕು ಪಡಿಬೇಕು ಅಂತ ನಾನು ಹೇಳ್ತಿಲ್ಲ, ಆದರೆ ಮಿತ್ರರ ಸಾರ ಫಲ್ಗುತಾಂ ಪ್ರಜಾನಾತಿ. ಈ ಮಿತ್ರ ಎಷ್ಟು ಮೈತ್ರಿಗೆ ಅರ್ಹ, ಒಳ್ಳೆ ಫ್ರೆಂಡ್ಶಿಪ್ ನಿಭಾಯಿಸ್ತಾನೆ ಇವನು, ಅಥವಾ ಇವನು ಕರೆಕ್ಟ್ ಟೈಮಿಗೆ ಕೈ ಕೊಡೋಣ ಅಂತಾದ್ರೂ ಗೊತ್ತಾಗ್ಲಿಕ್ಕಾದ್ರೂ ಅವ್ರ ಹತ್ರ ಸಹಾಯ ತಗೋ. ಆ ಟೈಮಲ್ಲಿ ಸಹಾಯ ಮಾಡುವಾಗ ಗೊತ್ತಾಗುತ್ತೆ ಅವ್ರು ನಿಜವಾಗ್ಲೂ ಫ್ರೆಂಡೋ ಅಥವಾ ತಲೆ ಸ್ವಲ್ಪ ಬೊಂಡೋ, ಏನಾಗಿದೆ ಒಳಗೆ, ನಿಜವಾಗಿಯೂ ನಮ್ಮನ್ನು ಲಾಭಕ್ಕಾಗಿ ಉಪಯೋಗಿಸ್ಕೊಳ್ತಾ ಇದ್ದಾನೋ ಇಲ್ಲ ಕಷ್ಟದಲ್ಲಿ ಸಹಾಯ ಮಾಡ್ತೇನೆ ಅನ್ನುವ ಭಾವ ಅವರಿಗಿದೆಯೋ ಅನ್ನೋದು ಗೊತ್ತಾಗುತ್ತೆ. ಸಂತಾಪಾತ್ ಭ್ರಶ್ಯತೆ ರೂಪಂ, ಸಂತಾಪಾತ್ ಭ್ರಶ್ಯತೆ ಬಲಂ, ಸಂತಾಪಾತ್ ಭ್ರಶ್ಯತೆ ಜ್ಞಾನಂ, ಸಂತಾಪಾತ್ ವ್ಯಾಧಿ ಮೃಚ್ಛತಿ. ಇದೊಂದು ಬಹಳ ಮುಖ್ಯವಾದ, ನಾವು ಯಾವಾಗಲೂ ನೆನಪಟ್ಟು ಇಟ್ಕೊಳ್ಬೇಕಾದ ಮಾತು. ತುಂಬ ಕೊರಗುವುದು ಅಂತುಂಟಲ್ವ, ಈ ಕೊರಗುವುದರಿಂದ ಭ್ರಶ್ಯತೆ ರೂಪಂ, ನಮ್ಮ ದೇಹದ ಸೌಂದರ್ಯ ಹಾಳಾಗುತ್ತೆ. ಸಂತಾಪಾತ್ ಭ್ರಶ್ಯತೆ ಬಲಂ, ನಮ್ಮ ದೇಹದ ಬಲವು ತಾಕತ್ತು ಕೂಡ ನಾಶ ಆಗುತ್ತೆ. ತುಂಬ ವ್ಯಥೆ ಪಡೋದುಂಟಲ್ಲ, ಆಗ್ಲಿಲ್ಲ, ಅಯ್ಯೋ ಹೀಗಾಯ್ತು, ಯಾವಾಗ ನೋಡಿದ್ರು ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ನಮ್ಗೆ ಹಾಗಾಯ್ತು, ನಮ್ಗೆ ಹೀಗಾಯ್ತು, ಅಳು ಅಂದರೆ ಜೀವನ ಪೂರ್ತಿ ಅಳು. ಇದು ಅವನ ರೂಪವನ್ನ, ಅವನ ಬಲವನ್ನ, ಮುಖ್ಯವಾಗಿ ಜ್ಞಾನಂ. ಯಾರು ಕೊಡವಿ ಎದ್ದೇಳ್ತಾನೋ ಅವನಿಗೆ ಜ್ಞಾನ ಪಡೀಲಿಕ್ಕೆ ಅಧಿಕಾರ ಇದೆ ಅಂತ ಅರ್ಥ. ಯಾವಾಗ ಆ ಸಂದರ್ಭದಲ್ಲೂ ಅಯ್ಯೋ ನನಗೆ ಹೀಗಾಯ್ತು, ಅವ್ರು ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿತ್ತು, ಆ ಸರ್ಕಾರದಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಿದ್ರು, ಇವ್ರು ಹೀಗೆ ಮಾಡಲಿಲ್ಲ, ನಮ್ಗೆ ಹೀಗಾಗ್ಬಿಡ್ತು, ಗಂಡ ಹಾಗೆ ಮಾಡ್ದ, ಹೆಂಡತಿ ಹೀಗೆ ಮಾಡಿದ್ರು, ಮಕ್ಕಳು ಹೀಗೆ ಮಾಡಿದ್ರು, ಬಂಧುಗಳು ಹೀಗೆ ಮಾಡಿದ್ರು, ಬರೀ ಯಾವಾಗ ನೋಡಿದ್ರು ದೂರು. ಒಂದು ದಿವಸವೂ ನಮಗೆ ದೇವರು ಎಷ್ಟು ಸಂತೋಷವಾಗಿಟ್ಟಿದ್ದಾನೆ, ಎಷ್ಟು ಸಂತೋಷವಾಗಿ ದೇವರು ಎಷ್ಟು ಸಂಗತಿಗಳನ್ನು ನಮ್ಮ ಜೀವನದಲ್ಲಿ ಒದಗಿಸಿದ್ದಾನೆ ಹೇಳುವುದೇ ಇಲ್ಲ. ಕೇಳಿ ಹೇಗಿದ್ದೀರಿ ಶುರುವಾಗುತ್ತೆ. ಹೇಗಿದ್ದೀರಿ ಕೇಳಿದಾಗ ಫಸ್ಟ್ ಕ್ಲಾಸ್, ದೇವ್ರು ಚೆನ್ನಾಗಿಟ್ಟಿದ್ದಾನೆ, ನಮ್ಗೇನ್ರಿ ಏನು ಕಮ್ಮಿ ಆಗಿದೆ, ನಮಗೆ ಏನು ಕೊರತೆ ಆಗಿಲ್ಲ, ನಾವು ಪಡೆದಷ್ಟು ಸುಖ ಬಹುಶಃ ಬೇರೆ ಯಾರಿಗೂ ಸಿಕ್ಕಿಲ್ಲ ಅನ್ನುವಷ್ಟು ವಿಶ್ವಾಸದಿಂದ ಮಾತಾಡ್ತಾನೆ ಅಂದರೆ ಅವನ ಜೀವನದಲ್ಲಿ ಎಷ್ಟೇ ಕಡಿಮೆ ಸಂಪತ್ತಿದ್ರು ಅವನು ಸುಖವಾಗಿರ್ತಾನೆ, ಗೆಲ್ತಾನೆ. ದುಡ್ಡು ಅನ್ನುವ ಲೆವೆಲ್ನಿಂದ ಒಬ್ಬನ ಗೆಲುವು ಜಾಸ್ತಿ ಆಗೋದು ಕಮ್ಮಿ ಆಗೋದು ಅಂತ ಹೇಳಲಿಕ್ಕೆ ಬರಲ್ಲ. ಸುಖ ಅನ್ನೋದು ದುಡ್ಡಿಲ್ಲದೆ ಇದ್ರೂ ಪಡ್ಬೋದು.
ದುಡ್ಡಿದ್ರೂ ಸುಖ ಪಡೆಯದೇ ಇರ್ಬೋದು. ಅಂದಾಗೆ ಸುಖಕ್ಕೂ ದುಡ್ಡಿಗೂ ನೇರ ಸಂಬಂಧ ಇಲ್ಲ. ಸುಖದ ಒಂದು ಅಂಶವನ್ನ ಪಡಿಲಿಕ್ಕೆ ಸಹಾಯ ಮಾಡ್ಬೋದಷ್ಟೇ. ಆದ್ರೆ ಅದು ಒಂದು ಮಾತಿದೆ, ಹಣವಿದ್ದವರನ್ನು ಮದುವೆ ಆದರೂ ಋಣವಿದ್ದಷ್ಟೇ ಸುಖ ಅಂತ. ಎಷ್ಟು ನಾವು ಹಣವಂತಿಕೆಯ ವ್ಯಕ್ತಿಯನ್ನ ಅಥವಾ ಒಂದು ಮನೆತನವನ್ನು ಆರಿಸಿಕೊಂಡು ಅಲ್ಲಿಗೆ ಹೋದ್ರೂ ಕೂಡ ಕೊನೆಗೆ ನಮ್ಗಿರೋದು ಋಣ ಎಷ್ಟೋ. ತಿನ್ನಬೇಕು ಅಂತ ಅನ್ನೋ ಅಷ್ಟೊತ್ತಿಗೆ ಯಾರೋ ಬೈದು ಬಿಡ್ತಾರೆ, ಬೇಡ ತೆಗ್ದು ಬಿಸಾಕ್ಬಿಟ್ಟ. ನಾಲ್ಕು ನಾಲ್ಕು ಬಗೆ ಪದಾರ್ಥಗಳನ್ನು ಮಾಡಿ ಹಾಕಿರ್ತಾರೆ, ಬೈದು ರಾತ್ರಿ ಉಪವಾಸ ಮಲ್ಕೊಳ್ಳೋದು ಒಂದು ಸ್ವಾತ್ಮಾಭಿಮಾನ.
ಹೌದು, ನಿಜ.
ಅಂದ್ರೆ ಇದು ನಮಗೆ ದುಡ್ಡಿನಿಂದ ಯಾವತ್ತು ನಮ್ಮ ಹೊಟ್ಟೆ ತುಂಬತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ನಮ್ಗೆ ಋಣ ಇದೆಯಾ ಆ ತಿನ್ಲಿಕ್ಕೆ? ನಮ್ಗೆ ಅಕಸ್ಮಾತ್ ದುಡ್ಡೇ ಇಲ್ಲ ಅಂತ ಇಟ್ಕೊಳ್ಳಿ, ಅಷ್ಟನ್ನು ಕಂಡ್ಕೊಂಡು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ತನ್ನಿಂತಾನೆ ಅವತ್ತೊಂದು ವಿಶೇಷ ಏನೋ ಒಂದು ಪದಾರ್ಥ ಇವತ್ತು ಪ್ರಸಾದ ಅಂತ ಪಕ್ಕದ ಮನೆಯವರು ತಂದು ಕೊಡ್ತಾರೆ. ಈ ಕಡೆ ಮನೆಯವರು ನಮ್ಮ ಮನೆಗೆ ಇವತ್ತೇನೋ ಬಂದಿದ್ರು ಬಂಧುಗಳು, ನಾವು ಇಂಥ ಅಡಿಗೆ ಮಾಡಿದ್ವಿ, ನಿಮ್ಗೂ ಕರೆಯೋಣ ಅಂತ ಅನ್ಕೊಂಡ್ವಿ, ತುಂಬ ಜನ ಇದ್ರು, ಮನೆ ಕರೀಲಿಕ್ಕಾಗಲಿ, ಅದಕ್ಕೆ ಮನೆಗೆ ತಂದು ಕೊಡ್ತಾ ಇದ್ದೀವಿ ಅಂತ. ನಾವು ಊಟಕ್ಕೆ ಕೂತ ಕರೆಕ್ಟಾಗಿ ಬಂದ ತಟ್ಟೆಯಲ್ಲಿ ನಾವು ಏನು ಅನ್ಕೊಂಡಿದ್ವು ಅಂಥ ಪದಾರ್ಥನೇ ಬಂದಿಟ್ಟು ಹೋಗ್ಬಿಡ್ತಾರೆ. ನಮ್ಗೆ ಋಣ ಅಂತಿದ್ರೆ ಉಂಟಲ್ಲ, ಅದು ಸ್ವರ್ಗದಲ್ಲಿದ್ರು ನಮ್ಮ ತಟ್ಟೆಗೆ ಬಿದ್ದೇ ನಮ್ಮ ಹೊಟ್ಟೆಗೆ ಹೋಗಿ ನಾಲಿಗೆಗೆ ರುಚಿ ಸಿಕ್ಕಿ ಮನಸ್ಸಿಗೆ ಅಂತ ಅನ್ನುವ ಸಂತೋಷ ಸಿಕ್ಕೇ ಅದು ಮುಗಿಯುತ್ತೆ ಋಣ, ಇಲ್ಲಾಂದ್ರೆ ಮುಗಿಯಲ್ಲ ಅದು. ಅದರಿಂದಾಗಿ ಸಂತಾಪಾತ್ ಭ್ರಶ್ಯತೆ ಜ್ಞಾನಂ, ವ್ಯಥೆ ಪಡುವವನಿದ್ದಾನಲ್ಲ ಅವನು ಕೊನೆಗೆ ಬೌದ್ಧಿಕವಾಗಿಯೂ ದುರ್ಬಲನಾಗ್ತಾನೆ, ಜ್ಞಾನವೂ ಕಳೆದು ಹೋಗುತ್ತೆ. ಕೊನೆಗೆ ಹೇಳಿದ್ರು ಸಂತಾಪಾದೇವ ವ್ಯಾಧಿಂ ಋಚ್ಛತಿ, ಅದು ಕೊನೆಗೆ ವ್ಯಾಧಿ ಆಗ್ಬಿಡುತ್ತೆ. ಕೆಲವರಿಗೆ ಅದು ಹೇಳ್ಕೊಂಡು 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 ನಂಗೆ ಹಾಗೆ ನಂಗೆ ಹೀಗೆ ಅಂತ 10 ಸಲ ಹೇಳ್ತಾರಲ್ಲ, ಅದು ಜಪ ಆದ್ಮೇಲೆ ಏನಾಗುತ್ತೆ, ಫಲಿಸ್ಬೇಕು. ಫಲಿಸುವುದು ಅಂದ್ರೆ ಏನದು ನಿಜವಾಗ ಆಗುತ್ತೆ. ಕೆಲವೊಮ್ಮೆ ಬಾಯಲ್ಲಿ ಹೇಳ್ತಾ ಇರ್ತಾರೆ, ನನಗೆ ವಸ್ತುತಃ ಕಷ್ಟ ಇರುವುದಿಲ್ಲ, ಸ್ವಲ್ಪ ಕಷ್ಟ ಇರುತ್ತೆ, ಅದನ್ನು 10 ಕಷ್ಟ ಮಾಡಿ ಹೇಳುದು. ನಂಗೆ ಆ ಕಷ್ಟ ಈ ಕಷ್ಟ ಇನ್ನೊಂದು ಕಷ್ಟ ಮತ್ತೊಂದು ಕಷ್ಟ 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 ಅಂತ ಜಪ ಮಾಡಿದಾರಲ್ಲ, ಅದು ಕಷ್ಟ ಫಲಿಸುತ್ತೆ. ತಥಾಸ್ತು ಅಂತ ಕಷ್ಟದ ದೇವತೆ ತಗೋಪ್ಪ ನಿನ್ ಕಷ್ಟ ನಾನೇ ಕೊಡ್ತೇನೆ, ಯಾಕೆ ಇಲ್ಲದೆ ಇರೋದನ್ನು ಜಪ ಮಾಡಿ ಬೇಕು ಬೇಕು ಅಂತ ಅಷ್ಟು ಕಷ್ಟ ಪಡ್ತೀನಿ, ನಾನೇ ಕೊಟ್ಬಿಡ್ತೇನೆ, ನಮ್ಗೆ ಹೇಳಲಿಕ್ಕೂ ಟೈಮ್ ಇರುವುದು ಅಷ್ಟು ಕಷ್ಟ ಕೊಡ್ತೇನೆ ಅಂತ ಅದೇ ಜೀವನದಲ್ಲಿ ಬಂದು ಕೂತ್ಬಿಡ್ತೇವೆ. ವ್ಯಾಧಿ ಮೃಚ್ಛತಿ, ಅತ್ಯಂತ ಗಾಢ ವ್ಯಾಧಿ ಅಂದರೆ ಅದು ಮಾನಸಿಕವಾಗಿಯೇ ನಿರಂತರ ಅವನ ಇಡೀ ಜೀವನವನ್ನ ಮತ್ತೆ ಯಾವತ್ತು ಬೆಳಿಲಿಕ್ಕಿಲ್ಲದ ಹಾಗೆ ಅದು ಕುಸಿದು ಬಿಡುವಂತೆ ಮಾಡುತ್ತೆ. ಅದನ್ನಾಗಿ ತಪ್ಪಿಯೂ ಸಿಂಪತಿಗಿಟ್ಟಿಸುವುದಕ್ಕೋಸ್ಕರವೋ ಅಥವಾ ಇನ್ನೊಬ್ಬರ ಗಮನವನ್ನು ಸೆಳೆಯುವುದಕ್ಕೋಸ್ಕರವೋ ನಮ್ಮ ಜೀವನದಲ್ಲಿ ಇಲ್ಲದೇ ಇರುವ ಕಷ್ಟವನ್ನು ಎತ್ತಿ ಹೇಳ್ಕೊಂಡು ಆಡಿಕೊಂಡು ಇನ್ನೊಬ್ಬನನ್ನ ಹಾನಿ ಮಾಡುವ ಅಥವಾ ಇನ್ನೊಬ್ಬರಿಗೆ ಹಾಳಾಗ್ಲಿ ಅಂತ ಅನ್ನುವ ಕೆಟ್ಟ ಯೋಚನೆಯಿಂದಲೂ ನಮ್ಮ ಕಷ್ಟವನ್ನು ಹೇಳ್ಕೊಂಡು ಹೇಳ್ಕೊಂಡು ತಿರುಗಬಾರದು ಅನ್ನೋದು ಒಟ್ಟು ತಾತ್ಪರ್ಯ. ಅನವಾಪ್ಯಂಚ ಶೋಕೇನ ಶರೀರಂ ಚೋಪತಪ್ಯತೆ ಅಮಿತ್ರಾಶ್ಚ ಪ್ರಹೃಷ್ಯಂತಿ ಮಾಸ್ಮ ಶೋಕೆ ಮನಃ ಕೃತಾ. ಇಲ್ಲದೇ ಇರುವ ಶೋಕವನ್ನ ಶರೀರಕ್ಕೆ ತಂದುಕೊಂಡು ಅತ್ತಾಗ ಅಮಿತ್ರರಾದ ಶತ್ರುಗಳು ಕೂಡ ನಮ್ಮ ವಿಷಯದಲ್ಲಿ ನಗ್ತಾರೆ. ನಮ್ಗೆ ಕಷ್ಟ ಆಯಿತು ಅಂತ ನಾವು ಹೇಳ್ಕೊಳ್ತೀವಲ್ಲ, ಅದನ್ನು ಹೇಳ್ಕೊಂಡಷ್ಟು ಲಾಭ ಯಾರಿಗೆ ಅಂದರೆ ಶತ್ರುಗಳಿಗೆ. ಆಯಿತು, ಹಾಗೆ ಆಗಬೇಕಿತ್ತು, ಅವನು ಅದಕ್ಕೆ ಸರಿಯಾಗಿದ್ದಾನೆ, ಅವತ್ತು ಮಾಡಿದ್ದೆಲ್ಲ ಹೋಗುತ್ತೆ, ಅದಕ್ಕೆ ಈಗ ಅನುಭವಿಸ್ತಾ ಇದ್ದಾನೆ ಅಂತ. ನಾವು ಆ ಕಷ್ಟವನ್ನು ಹೇಳ್ಕೊಳ್ಳದೇ ಇದ್ದಾಗ ಅವ್ರಿಗೆ ಕೊರಗ್ತಾರೆ, ಇಷ್ಟೆಲ್ಲ ಕಷ್ಟ ಬಂದಾಗಲಿ ಇವನು ಆನಂದವಾಗಿದ್ದಾನಲ್ಲ, ಎಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾನೆ ಇವನು ಅಂತ ನಮ್ಮ ಬಗ್ಗೆ ಅವನೇ ಹೊಟ್ಟೆ ಕಿಚ್ಚುಪಟ್ಟು ಅಥವಾ ಅವನೇ ವ್ಯಥೆಗೊಳಪಟ್ಟು ತನ್ನ ಧೈರ್ಯವನ್ನು ಕಳ್ಕೊಳ್ತಾನೆ. ನಮ್ಮ ವಿಷಯದಲ್ಲಿ ಏನು ಕೆಟ್ಟದ್ದು ಮಾಡಬೇಕು ಅಂದ್ಕೊಂಡಿದ್ನೋ ಅದನ್ನು ಅವನಿಗೆ ಮುಂದುವರಿಸ್ಲಿಕ್ಕಾಗಲ್ಲ. ಇಷ್ಟು ಕಷ್ಟ ಬಂದಾಗಲೂ ಇವನು ಇಷ್ಟು ಸಹಜವಾಗಿ ಯಾವುದಕ್ಕೂ ಪ್ರತಿಕ್ರಿಯೆ ಕೊಡದೆ ಆರಾಮಾಗಿದ್ದಾನಲ್ಲ, ಬೈದಾಗ ನಾವು ಪ್ರತಿಕ್ರಿಯೆ ಕೊಟ್ಟರೆ ಬೈದವನಿಗೆ ಖುಷಿ ಆಗ್ತದೆ. ಅವನು ಎಷ್ಟು ಬೈದಾಗ್ಲೂ ಸುಮ್ಮನೆ ನಕ್ಕು ಸುಮ್ಮನಾಗಿ ತಡ್ಕೊಳ್ಳಿಕ್ಕೆ ಆಗಲ್ಲ. ನಾನು ಇಷ್ಟು ಬೈದಾಗ್ಲೂ ಅವನ ಹತ್ರ ಪ್ರತಿಕ್ರಿಯೆ ಏನಿಲ್ಲ, ಇಷ್ಟು ಆನಂದವಾಗಿದ್ದಾನೆ. ನಾವೆಲ್ಲ ಬೈದದ್ದನ್ನು ಸರಿ, ನೀನು ನನ್ನೊಳಗಿರೋ ದೇವ್ರಿಗೆ ಬೈತಾ ಇದ್ದೀನಿ, ನನಗೇನು ಬೈತಾ ಇದ್ದಿ, ನಾನು ಏನಾದರೂ ಅಂತ ತಪ್ಪು ಮಾಡಿದ್ರೆ ನನ್ಗೆ ತಗೋಬೇಕಿತ್ತು, ನಾನು ತಪ್ಪು ಮಾಡಿಲ್ಲ, ನೀನೇ ಬೈತಾ ಇರೋದು, ನಿನಗೆ ಬೇಕಾದಾಗ ಬೈಕೋತಾ ಇದ್ದಿ, ಬೈಸ್ಕೋ, ದೇವರೇ ನೀನು ಮಾಡಿಸಿದ ನೀನು ತಿಂತಾ ಇದ್ದಿ ಅಂತ ಆರಾಮಾಗಿ ಅವನಿಗೇನು ಪ್ರತಿಕ್ರಿಯೆ ಕೊಡದೇ ಇದ್ರೆ ಅವನು ನೋಡ್ಕೋತಾನೆ ಆಮೇಲೆ. ಯಾಕೆಂದ್ರೆ ಇವನು ಕೊಟ್ಟಿದ್ದು ಇವನಿಗಲ್ಲ, ದೇವರಿಗೆ ಅಂತ. ದೇವರಿಗೂ ಅವನಿಗೂ ಸಂಬಂಧ ಈಗ, ಯಾಕಂದ್ರೆ ಅವ್ನು ದೇವರಿಗೆ ಬೈದಿದ್ದು. ನಾವು ಬಿಟ್ಟು ನಮ್ಮ ಅಭಿಮಾನ ತೊಟ್ಟ ಅದು ಹೊಗಳೋದಕ್ಕೂ ಸೇಮ್ ಇರಬೇಕು, ಬರೀ ಬೈದಕ್ಕೂ ಮಾತ್ರ ಅಲ್ಲ. ಹೊಗಳಿದಾಗ್ಲೂ ನನ್ನಲ್ಲಿರೋ ದೇವರು ಈ ಕೆಲಸ ನನ್ನ ಹತ್ರ ಮಾಡಿಸಿದ್ದಾನೆ, ಅದರಿಂದ ಇದು ದೇವರಿಗೆ ಸೊಗಳಿಕೆ ಅಂತ ನಾನು ಅದನ್ನ ಸ್ವೀಕರಿಸ್ಲಿಕ್ಕೆ ಶುರು ಮಾಡಿದರೆ ಆಗ್ಲೂ ದೇವರು ನಮ್ಮನ್ನು ಕಾಪಾಡ್ತಾನೆ. ಕೆಟ್ಟದ್ದನ್ನು ಅಂದಾಗ್ಲೂ ನಾವು ಮಾಡದೇ ಇರೋ ತಪ್ಪಿಗೆ ಅಂತ ಬಯಸ್ಕೊಳ್ತಾ ಇದ್ದೀವಿ ಅಂದ್ರೆ ನಾವು ಅದನ್ನು ದೇವ್ರಿಗೆ ಬಿಟ್ಬಿಟ್ರೆ ಪ್ರತಿಕ್ರಿಯೆ ಕೊಟ್ಟಷ್ಟು ಕೊಟ್ಟಷ್ಟು ನಾವೇ ಹಾನಿಗೊಳಗಾಗೋದು. ನಾವು ಎಷ್ಟು ಕೋಪ ಮಾಡ್ಕೋತೀವೋ ಅಥವಾ ಎಷ್ಟು ಪ್ರತಿಕ್ರಿಯೆಯನ್ನು ಜೋರಾಗಿ ನಮ್ಮ ಸಾಮರ್ಥ್ಯವನ್ನೆಲ್ಲ ಅದರ ಮೇಲೆ ಹಾಕಿ ಹಾಳು ಮಾಡುವಷ್ಟು ಯೋಚನೆ ಮಾಡ್ತೀವೋ ಅದೆಲ್ಲ ನಮ್ಮಲ್ಲೇ, ನಮ್ಮ ಒಳಗೇನೆ, ನಮ್ಮ ಮಾನಸಿಕ ಗಟ್ಟಿತನವನ್ನೇ ಕುಸಿಯುವಂತೆ ಮಾಡುತ್ತೆ. ಆದ್ರಿಂದಾಗಿ ಅಮಿತ್ರಾಶ್ಚ ಪ್ರಹೃಷ್ಯಂತಿ ಮಾಸ್ಮ ಶೋಕೆ ಮನಃಕೃತ. ಆದ್ರಿಂದಾಗಿ ದಯವಿಟ್ಟು ಯಾವತ್ತು ಅಯ್ಯೋ ಅಂತ ಮುಖ ಹಾಕೊಂಡಿರ್ಬೇಡ, ಬೇಜಾರು ಮಾಡ್ಕೊಳ್ಳೋ ಸ್ಥಿತಿಯಲ್ಲಿ ಯಾವತ್ತಿರಬೇಡಿ. ಎಷ್ಟೇ ಬೇಜಾರಾದರೂ ಆನಂದ ಒಳಗಿನಿಂದಲೇ ಅದನ್ನು ನುಂಗು, ಸಹಿಸಿಕೋ, ಪರಿಹಾರ ಕಂಡುಕೋ. ಅಥವಾ ಯಾರ ಹತ್ರ ಆದ್ರೂ ಹೇಳಿದ್ರೆ ಪರಿಹಾರ ಆಗುತ್ತೆ ಅಂತ ನಿಶ್ಚಯ ಇದ್ರೆ ಅವ್ರ ಹತ್ರ ಹೇಳ್ಕೊ. ತಮಾಷೆ ಮಾಡೋರ ಹತ್ರ ನಿನ್ ಕಷ್ಟ ಹೇಳ್ಕೊಂಡು ಅವನು ಇನ್ನಷ್ಟು ನಿನ್ನ ನಗು ಹಾಗೆ ಮಾಡಬೇಡ. ಅವ್ನು ಕೇಳುವಾಗ ಕೇಳ್ತಾನೆ, ಓಹೋ, ಆಮೇಲೆ ಎಲ್ಲರ ಹತ್ರ ಅವನು ಎಂತ ಅವನ ಕಷ್ಟ ನಾಯಿಗೂ ಬೇಡ, ಅವ್ರ ಮನೆಯಲ್ಲಿರೋ ನಾಯಿ ಅದಕ್ಕಿಂತ ಸುಖವಾಗಿದೆ, ನಾಯಿ ಪಾಡು ಅಂತ ನಮ್ಮನ್ನೇ ಆಡ್ಕೋತಾನೆ. ಅಂತವನ ಹತ್ರ ಯಾವತ್ತೂ ನಿನ್ನ ಕಷ್ಟ ಹೇಳ್ಕೊಳ್ಬೇಡ. ಯಾರು ಕಷ್ಟವನ್ನ ಹೇಳಿದ್ರೆ ಅಯ್ಯೋ ಅಂತ ಮನಸ್ಸು ಕರಗುತ್ತೋ ಅವ್ರ ಹತ್ರ ಹೇಳು. ನಮ್ಮೆದುರುಗಡೆ ಅಯ್ಯೋ ಅಂತಂದು ಆಮೇಲೆ ಅವನ ನಮ್ಮನ್ನೇ ಅಯ್ಯಯ್ಯೋ ಎಂಥ ಪ್ರಾಣಿ, ಇಷ್ಟೆಲ್ಲ ಸಂತೋಷ ಇದ್ದಾಗಲೂ ಬರೀ ಕಷ್ಟಪಡ್ತಾನೆ, ನಮ್ಮನ್ನೇ ಆಡ್ಕೊಳ್ಳುವಂಥ ಸ್ಥಿತಿ ಇದ್ದಾಗ ಅವನ ಹತ್ರ ಯಾವತ್ತು ನಮ್ಮ ದುಃಖದ ವಿಷಯವನ್ನು ಹೇಳಿಕೊಳ್ಳುವುದರಲ್ಲಿ ಯಾವ ಅರ್ಥವೂ ಇಲ್ಲ ಅನ್ನುವ ಈ ಮಾತನ್ನ ಹೇಳಿ ಇವತ್ತಿನ ಚಿಂತನೆಯನ್ನು ಮುಗಿಸೋಣ. ಶ್ರೀಕೃಷ್ಣಾರ್ಪಣಮಸ್ತು.